Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ನೋಡೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಹೊಗೆ ಗಾಳಿ ಬಿಟ್ಟೈತ್ರಿ, ಹೊಗೆ ಭಾಳ ಆಗೈತ್ರಿ. ಈಗ ಅಮ್ಮ ಎದ್ದ ಅಮ್ಮ ಸ್ನಾನ ಮಾಡ್ಬೇಕ್ರಿ. ನಮ್ದು ಆತ್ರ ಮಕ್ಕೊಂದ್ರೆ ಅಮ್ಮ ಇನ್ನು ನಮ್ಮ ಆರೀಫಾಗೆ ಎಬ್ಸಿದ್ನಿ, ಎದ್ದಕ್ಕೆ ಚಾ ಕೆಡಕತ್ತ. ಒಂದು ಸ್ವಲ್ಪ ಬಿಸಿನೀರು ಇಡ್ಬೇಕಾಯ್ತಮ್ಮ, ಬಿಸಿನೀರು ಇಡವ ಒಂದು ಸ್ವಲ್ಪ ಆ ಕಡೆ.
ಹ್ಞೂ
ನೀನು ಕುಡಿಯಾರಪ್ಪ ಬೆಳಿಗ್ಗೆ ಎದ್ದ ಒಂದು ಅರ್ಧ ಗ್ಲಾಸ್ ಕುಡಿ, ಒಂದು ಗ್ಲಾಸ್ ಆಗಿಲ್ಲ ಅಂದ್ರೆ.
ಆಯ್ತು ತಗೋ.
ಹಾಂ, ಭಾರಿ ಒಳ್ಳೇದ್ರಿ ಅದು ಬಿಸಿನೀರು. ಬೆಳಿಗ್ಗೆ ಎದ್ದು ರೂಢಿ ಮಾಡ್ಕೊಂಡ್ಬೇಕ್ರಿ ಬಿಸಿನೀರು ಕುಡಿಯೋದು ಒಂದು ಗ್ಲಾಸ್, ಚಲೋ ಅದು. ನಮ್ದು ಈ ಕಡೆ ಒಂದು ಬಾಗ್ಲೈತೆ ನೋಡ್ರಿ, ಈ ಕಡೆ ತೊಗೊಂತೀನಿ ರೀ. ಈ ಕಡೆ ಗಾಳಿ ಮಸ್ತ್ ಬರ್ತೈತೆ ನಮಗೆ. ನಾನು ಈ ಕಡೆನೇ ಜಾಸ್ತಿ ಕುಂದ್ರೋದು, ಏನರ ಮಾಡತ್ತಂದ್ರೆ ಇಲ್ಲೇ ಕೂತ್ಕೊಂಡು ಮಾಡೋದ್ರ. ನಾ ಇಟ್ಟಿಮ್ಮ ನೀರ.
ಹ್ಞೂ
ಅರ್ಷ ಜಲ್ದಿ ಹೋದ್ಲಲ್ಲ ಶಾಲೆಗೆ ಇವತ್ತು, ಜಲ್ದಿ ಐತಿ. ಯೋಗ ಯೋಗ ಡೇ ಐತನ ಇವತ್ತು.
ಯೋಗ ಡೇ ಐತಿ ಇವತ್ತು, ಇಂಟರ್ನ್ಯಾಷನಲ್.
ಹ್ಞೂ ಹೌದು, ಇಂಟರ್ನ್ಯಾಷ್ನಲ್. ಹಾಗಾಗಿ ಜಲ್ದಿ ಹೋಗ್ಬೇಕಮ್ಮ ಅಂತಂದು ತಲೆ ಬಾಚ್ಕೊಂಡು ಮಕ್ಕೊಂಡ್ಲಕ್ಕಿ ರಾತ್ರಿನ.
ಮಮ್ಮಿ ಮತ್ತೆ ಕಮೆಂಟ್ ಮಾಡಿದ್ದಾರೆ, ಆಸಿಫ್ ರೊಟ್ಟಿ ಹೇಳಿದ್ದೇನ್ರಿ, ಇದ್ರ ದುಡ್ಡು ಕೊಟ್ರೇನ ಅಂತ ಹೇಳಿ.
ಹ್ಞೂ ಕೊಟ್ಟಾರೆ, ಇಪ್ಪತ್ತು ರೂಪಾಯಿ ತೊಗೊಂಡಾರಿ, ನೂರು ರೂಪಾಯಿ ಕೊಟ್ಟಾರಿ. ಶಾನೆ ಐತ್ರಿಪ್ಪ ನನ್ನ ಮಗ ರೀ. ಮತ್ತು ಆರ್ಡ್ರ್ ತೊಗೊಂಬಂದಲ್ರಿ, ಅದು ಖುಷಿ ಆದ್ರಿ ನನಗೆ ರೀ. ಮತ್ತೆ ಹೇಳಿರಿ ಯಾರಿಗಾರ ಬೇಕಂತಂದು ಹೇಳಿದ್ರೆ ಹಂಗೆ ಹೇಳಪ್ಪ ಮಾಡ್ಕೊಡ್ತೀವಿ ಅಂತಂದು. ಈಗ ಅಂಗಡಿಯಾಗಿನ ರೊಟ್ಟಿ ಬ ಇದಿರಂಗಿಲ್ಲ ರೀ, ಮನೆ ಮಾಡಿದ್ವು ಅಂದ್ರೆ ಚೆನ್ನಾಗಿರ್ತಾವಲ್ರಿ. ಹಾಗಾಗಿ ಹ್ಞೂ ಅಂತಂದು ಹೇಳ್ಯಾನ್ರಿ, ಕೊಟ್ಟಾನ್ರಿ. ಕಮೆಂಟ್ ಮಾಡ್ಯಾರಲ್ಲ, ಹೌದು, ಜ್ಯೋತಿ ಅಂತ ಅನ್ನೋರು ಕಮೆಂಟ್ ಮಾಡ್ಯಾರ, ಅದನ್ನ ಕೊಟ್ನೇನ್ರಿ ಅಂತೇಳಿ ಅಂದು ಕೊಟ್ಟಾನ್ರಿ.
ಹ್ಞೂ.
ನಮ್ಗೆ ಹೇಳಕ್ಕೆ ನೆನಪಾಗಿಲ್ಲ ನೋಡ್ರಿ ಅದು. ಜಗಳ ಮಾಡಕತ್ತೇನ್ರಿ ನಮ್ಮ ಆಸಿಪ, ಕೊಡ್ಲಾರ್ದ ಲೋನ್ ಎಷ್ಟು ಲೋನ್ ಹೇಳಿದ್ ನೋಡ್ಬಾಯ್, ಕೊಟ್ಟಿದ್ದು ಹೇಳ್ಬೇಕಿಲ್ಲ ಅಂತ ಹೇಳಂದ್ರಿ.
ಏನು?
ಮತ್ತೀಗ ಒಂದು ರೂಪಾಯಿ ಒಂದು ಜೋಡಿ ಜಗಳ ಆತ್ರಿ ಈಗ ನಮ್ಮ ಆಸಿಫನ್ ಜೋಡಿ. ಅವ್ನು ಜಗಳ ತೆಗಿಯಾಕ ನಾ ಮುಖ ನೋಡಿರ್ತಾನ್ರಿ. ಕೊಡ್ಲಾರ್ದ ಕೊಟ್ಟಿಲ್ಲ, ರೊಕ್ಕ ಇಸ್ಕೊಂಬಾ ರೊಕ್ಕ ಇಸ್ಕೊಂಬಾ ಅಂತಂದು ಹೇಳಿ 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 ಅವ್ರು ಕೊಟ್ಟಿಲ್ಲ ತಡಿಮ ಅಂತಂದ್ರನ ಕೇಳಿಲ್ಲ. ಈಗ ಕೊಟ್ಟಿದ್ಮೇಲೆ ಹೇಳ್ಬೇಕಿಲ್ಲ ಅಂತಂದು ಜಗಳ ತೆಗ್ದ. ರಾತ್ರಿ ಲೇಟಾಗಿ ಮಕ್ಕಳಾಗ ಬಂದಾಗ ಕೊಟ್ಟಾನ್ರಿಪ್ಪ ಅವನು. ಹಾಗಾಗಿ ಅದು ನಾನು ಅಲ್ಲಿ ವಿಡಿಯೋ ಅಷ್ಟೊತ್ತಿಗೆ ಎಂಡ್ ಮಾಡಿಬಿಟ್ಟಿದ್ದೆ ರೀ ಅವತ್ತು. ಅದು ಮರುದಿನ ಹೇಳಕ್ಕೆ ನಂಗೆ ನೆನಪಾಗಿದ್ದಿಲ್ಲ. ಇವಾಗ ಒಬ್ರು ಕಮೆಂಟ್ ಹಾಕಿದಾಗ, ಜ್ಯೋತಿ ಅಂತ ಅನ್ನೋರು ಕಮೆಂಟ್ ಹಾಕಿದಾಗ ನೆನಪಾತ್ರಿ ನನಗದು. ಅಮ್ಮ ಎದ್ರೀಗ ನೀರು ಹಾಕಿ ಕೊಡ್ಬೇಕ್ರಿ ಅವ್ರಿಗೇನ. ಸ್ವಲ್ಪ ಚಹಾ ಕುಡಿಬೇಕು. ಆಮೇಲೆ ಕಡೆ ಇವತ್ತು ಪರಾಟ ಮಾಡ್ಬೇಕಂತ್ರಿ. ನಾಷ್ಟಾಕನಾಗತ್ತ ಊಟಕ್ಕನಾಗತ್ತದ ಅಂತ ಅಂದು ಪರಾಟ. ಆಮೇಲೆ ಕಡೆ ಸ್ಪೆಷಲ್ ಕ್ಯಾಬೇಜ್ ಬಾಜಿ ಅಂತ ಹೇಳಂದು ಅದನ್ನ ಮಾಡ್ಬೇಕಂತ ಹೇಳಂದ್ರಿ. ಚೆನ್ನಾಗಿರ್ತೈತಿ ರೀ ಅದು, ಟೇಸ್ಟ್ ಆಕೈತಿ. ಅದು ನಾನು ಮಾಡ್ತೀನಿ. ಕುಡ್ದೆ ಚಾನ? ಚಾ ಕುಡ್ದೆ? ಹ್ಞೂ.
ಏನು ಆಸಿಪ, ಹ್ಞೂ ಏನು ನೋಡಕತ್ತಿದ್ದಿ? ಹಸಿ ತೆಗ್ದಿವ ಅಮ್ಮಾಗ ನೀರು ಮುಖ ತಗೊಳಕತ್ತಾರ, ಏನು ಮಾಡಕತ್ತಾರ ಅವ್ರು? ಯಾಕ ತಣ್ಣ ತಣ್ಣ ಒಂದು ಬರಕೈತೆ ಅಂತ ಅವ್ರಿಗೇನು ಏನು ಮಾಡ್ತಾರೆ ಏನ್ರಿ? ಎಲ್ಲ ಹೊರಗೆ ಹೋಗದ್ಬಿಟ್ಟಾರ ಮೀನದ ಇವನ್ನ ಹಾಳಿ ಎಲ್ಲ ರೀಪ. ಕಾಣವಲ್ವಲ್ಲ ಅವು, ಬಿಸಿಲಿಗೆ ಕಾಣವಲ್ತಾನೆ ಇದು ಹೊರಗಿನ ಹಾಳೆ ಏನು? ಹ್ಞೂ ಈಗ ಕಾಣಕತ್ತ. ಬಿಸಿಲು ಬಿದ್ದೈತ್ರಿಪ್ಪ ಇವತ್ತು, ಮಳೆ ಹೋಗೈತೆ ಯಾಕೋ. ಪರಾಟ ಮಾಡಕ್ಕೆ ಗೋಧಿ ಹಿಟ್ಟು ನಾದಿಡನ್ರಿ ಒಂದಿಷ್ಟು. ಆಮೇಲೆ ಕ್ಯಾಬೇಜ್ ಭಾಳ ಅದಾವ ಅಂತಂದು ಕ್ಯಾಬೇಜಿಂದ ಒಂದು ಅದ್ರಾಗ ಸ್ವಲ್ಪ ಸ್ಪೆಷಲ್ಲಾಗಿ ಎಲ್ಲರಿಗೂ ಇಷ್ಟ ಆಗಂಗೆ ಪಲ್ಯ ಮಾಡ್ಬೇಕು ಅಂತೇಳಿ ಅದನ್ನು ಮಾಡಕತ್ತೀನಿ ರೀ. ಈಗ ಏನು ಮಾಡೋಣ ಅಂದ್ರೆ ಹಿಟ್ಟು, ಇದು ಗೋಧಿ ಹಿಟ್ಟು ಒಂದು ಕಪ್ ತೊಗೊಂಡ್ವಿ ಅಂತಂದ್ರೆ ಕಾಲು ಕಪ್ ಅಷ್ಟು ಅಷ್ಟಷ್ಟು ಮೈದಾ ಹಿಟ್ಟು ಹಾಕೋಬೇಕು ರೀ. ಭಾಳ ಮೈದಾ ಹಿಟ್ಟು ಬೇಡ, ಸ್ವಲ್ಪ ಹಾಕೋತೀನಿ ರೀ. ಇಲ್ಲಿ ಹಿಟ್ಟು ಸಾಣ್ಸಕತ್ತೀನಿ ನಾನು. ಉಪ್ಪು ಮೊದಲು ಹಾಕ್ಕೊಂಡೀನಿ ರೀ ಒಂದಿಷ್ಟು, ಪರಾತ್ನೊಳಗೆ ಉಪ್ಪು ಐತೆ, ಈಗ ಹಿಟ್ಟು ಸಾಣ್ಸ್ಕೊಂಬಿಡಣ ರೀ. ಹ್ಞೂ ಇಲ್ಲಿ ನೋಡಿರಿ ಇವಾಗ ಹಿಟ್ಟು ನಾನು ನಾದಿದೆ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೆಂದು ಬಿಡ್ಲಿದ್ದು ಹಿಟ್ಟು, ಅಲ್ಲಿವರೆಗೂ ನಾನು ಇದು ಪಲ್ಯ ಮಾಡ್ಕೊಂಬಿಡ್ತೀನಿ ರೀ.
ಏನು ಮಾಡತ್ತಿ ಮಮ್ಮಿ?
ನಾನು ಡಿಫ್ರೆಂಟ್ ಕ್ಯಾಬೇಜ್ ಪಲ್ಯ ಮಾಡತ್ತೀನಿ ಇವತ್ತು. ಅಂದ್ರೆ ಎಲ್ಲ ಯಾವ ಮಾಡತ್ತೀನಿ, ಪರಾಟ ಜೊತೆ ಟೇಸ್ಟ್ ಆಗಿರ್ಬೇಕು ಆ ಥರ ಮಾಡತ್ತೀನಿ.
ಸ್ಪೆಷಲ್ ಕ್ಯಾಬೇಜ್ ಪಲ್ಯ. ಹ್ಞೂ
ಈಗೆಲ್ಲ ಉಳ್ಳಾಗಡ್ಡಿ ಅದೆಲ್ಲ ಮಾ ಹಾಕಿ ಮಾಡಿದ್ದು ಮಾಡೇ ಮಾಡಿರ್ತೀವಿ ಅದನ್ನು ಪಲ್ಯ, ಹೌದಿಲ್ಲ?
ಹ್ಞೂ
ಅದ್ರಾಗ ಇವತ್ತು ಕ್ಯಾಬೇಜ್ ಜಗ್ಗದಲ್ಲ ನಮ್ಮ ಮನೆಗೇನ, ಅದಕ್ಕೆ ಇವತ್ತು ಏನು ಮಾಡ್ತೀನಿ ಸ್ವಲ್ಪ ಡಿಫ್ರೆಂಟಾಗಿ, ಹೌದಿಲ್ಲ?
ಕ್ಯಾಬೇಜ್ ಜಗ್ಗ್ಯದ ಅಂತೇಳಿ ಡಿಫ್ರೆಂಟ್.
ಹಾಂ, ಅದಕ್ಕೆ ಏನು ಮಾಡೋಣ ಅಂದ್ರೆ ಎರಡು ಮೆಣಸಿನ್ಕಾಯಿ ತೊಗೊಂಡಿನಿ ನಾನು, ಎರಡು ಟೊಮೆಟೊ ಹಣ್ಣು ತೊಗೊಂಡಿನಿ, ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ.
ಹ್ಞೂ
ಇದನ್ನೇನು ಮಾಡೋಣ ಅಂದ್ರೆ ಗ್ರ್ಯಾಂಡ್ ಮಾಡ್ಕೊಂಬಿಡೋಣ, ಮಿಕ್ಸಿ ಮಾಡ್ಕೊಂಬಿಡೋಣ, ಪೇಸ್ಟ್ ಮಾಡ್ಕೊಳ್ಳೋಣ ಇದಿಷ್ಟು.
ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿ ಕೆಟ್ಟ ಕೆಡಿಸಿಡಿಗಿಟ್ಟಿ.
ಅಯ್ಯ ಆಗಾರ ಬಿಡಮ್ಮ, ಅದೇನು ಇದಾಕೈತಿ. ಇದು ಸ್ವಲ್ಪ ಒಗ್ಗರಣೆ ಕೊಡಾಕ.
ಹ್ಞೂ
ಆಮೇಲೆ ಕ್ಯಾಬೇಜ್ ಹೆಚ್ಚಿಟ್ಕೊಂಡಿನಿ ಇಲ್ಲಿ. ಈಗ ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಇದಕ್ಕೆ ಸ್ವಲ್ಪ ಒಡ ಜೋಡ ಕುಟ್ಟಿದಂಥ ಕೊತ್ತಂಬರಿ ಕಾಳು ಪುಡಿ ರೀ. ಆಮೇಲೆ ಇವು ಒಂದೆರಡು ಬಡೆ ಸೊಪ್ಪು, ಜೀರಿಗೆ.
ಬಡೆ ಸ್ವಲ್ಪ ಹಾಕಿ ಚಲೋ ಆಕೈತೆ ಮಮ್ಮಿ.
ಮಸ್ತ್ ಆಕೈತಿ, ಇದೊಂಥರ ಫ್ಲೇವರ್ ಬೇರೆ ಬರ್ತೈತಿ.
ಹ್ಞೂ
ಅದ ಹೇಳಿಲ್ಲ ನಾನು ಡಿಫ್ರೆಂಟ್ ಇದು ಮಾಡಾಕತ್ತೀನವ ಅಂತ ಹೇಳಿ.
ಮತ್ತು ಡಿಫ್ರೆಂಟ್ ಅಂತ ಹೇಳಿ ಏನೇನಾರು ಹಾಕಿ ಮಾಡಿ.
ಇಲ್ಲ ಏನೇನಾರು ಯಾಕೆ ಹಾಕಕ್ಕೆ ಹೋಗಿ ಕರೆಕ್ಟ್ ಇದ್ದು ಹಾಕ್ತೀನಿ. ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಹ್ಞೂ
ಹಾಂ, ಏನೇನಾರು ಹಾಕಿ ಅಂತ ಏನು ಹಾಕಿ ಮಾಡಿ ನೋಡ್ಬೇಕು ಹೆಂಗೆ ಆಕೈತಿ ಅಂತಂದು ಟೇಸ್ಟ್, ಹೌದಿಲ್ಲ?
ಹಾಗೂ ಇರಲ್ಲದ, ಅದಕ್ಕೇನು ಹಾಕೈತಿ ಅದಷ್ಟು ಹಾಕ್ಬೇಕು.
ಇಲ್ಲ, ಹಿಂಗೆ ಹಾಕ್ಬೇಕು, ಚಲೋ ಆಕೈತಿ.
ಹ್ಞೂ ನೀನ ಗೊತ್ತಿರಷ್ಟು ನಮಗೆ ಗೊತ್ತಿಲ್ಲಲ್ವಾ?
ಹ್ಞೂ ನೀನ ಉಂಡು ಹೇಳುವಂತೆ. ಹಾಂ, ಮತ್ತು ನೀನ ಉಂಡು ಹೇಳ್ತಿ ತಡಿ ಈಗ ಹೆಂಗಾಗಿತ್ತು ಅಂತ ಹೇಳಿ. ಈಗ ಸ್ವಲ್ಪ ಅದ್ರ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಒಂಥರ ವಾಸನೆ ಚೇಂಜ್ ಬಂದ್ಬಿಡ್ತೈತೆ ಮಮ್ಮಿ.
ಘಮ ಘಮ ಅನ್ನಕತ್ ಬಿಡೋದು ಅದ್ರಾಗ ಏನಿದ್ದಿತ್ತು.
ಹ್ಞೂ ಅದ್ರ ಕಾಂಬಿನೇಷನ್ ಹೆಂಗಿರ್ಬೇಕು ನೋಡು.
ಹಾಂ, ಅದೊಂದು ಇದನ್ನ ಚೇಂಜ್ ಆಗ್ಬಿಡೈತೆ ಮಾತ್ರ.
ಹ್ಞೂ
ಮತ್ತು ಗರಂ ಮಸಾಲೆ ಹಾಕಿಬಿಟ್ರಂಕರ ಓಣಿ ಎಲ್ಲ ಘಮ ಘಮ ಅನ್ನಕತ್ ಬಿಡ್ತೈತಿ.
ಘಮ ಘಮ ಅಂತೈತಿ.
ಯಾರ್ದ ಮನೆಗೆ ಏನೋ ಮಾಡಕತ್ತಾರೆ, ಯಾರ್ದ ಮನೆಗೆ ಏನೋ ಮಾಡಕತ್ತಾರ ಅಂತ ಹೇಳಂದಲ್ಲ.
ಹ್ಞೂ ಹ್ಞೂ ಹ್ಞೂ
ಟಿವಿ ಬಂದ್ ಮಾಡ್ಬಿಡೋಕಿಲ್ಲ ಅದನ್ನ.
ನಿಮ್ಮ ಮಸಾಲೆ ಯಾಕೆ ಬಂದ್ ಮಾಡ್ಬಿಡ್ತೀವಿ?
ಈಗ ಇದನ್ನು ಪೇಸ್ಟ್ ಹಾಕೊಂಬಿಡೋಣ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣಿಂದ ಎರಡು ಮೆಣಸಿನ್ಕಾಯಿ. ಇದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಯಾಕಂತ ಹೇಳಿದ್ರೆ ಹುರಿದಿದ್ದು ಹುರಿದಿಲ್ಲ ರೀ ನಾ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಅದೇನು, ಹಾಗಾಗಿ ಸ್ವಲ್ಪ ಹೊತ್ತು ಈ ಥರ ಕೈ ಆಡನ್ರಿ ಈಗ ಎಣ್ಣೆಯಾಗ. ಇಲ್ಲಿ ಸ್ವಲ್ಪ ಒಟಾಣಿ ಅದಾವ ರೀ, ಬೇಕಂದ್ರೆ ಹಾಕೋರಿ, ಬೇಡ ಅಂದ್ರೆ ಇಲ್ಲ. ನಾನು ಸುಮ್ಮನೆ ಅದವು ಹಾಕೊಳಕತ್ತೀನಿ ರೀ ಒಂದು ಒಂದೆರಡು ಒಟಾಣಿ ಇದ್ರೊಳಗೆ. ಹಾಕಿದ್ರು ಚಲೋ ಆಗತ್ತೆ ರೀ, ಹಾಕ್ಲಿಲ್ಲ ಅಂತಂದ್ರೆ ನಡಿತೈತೆ ರೀ, ಇಲ್ಲ ಅಂತ ಹೇಳಿದ್ರೆ ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಈಗ ಸ್ವಲ್ಪ ಇದಕ್ಕೆ ಮಸಾಲೆಗಳನ್ನ ಹಾಕೋಣ. ಮಸಾಲೆ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕೊಳ್ಳೋಣ.
ಜೀರಿಗೆ ಹಾಕಿದ್ರಿ, ಇನ್ನೂ ಹಾಕೋರಿ.
ಜೀರಿಗೆ ಪೌಡ್ರ್, ಹ್ಞೂ ಜೀರಿಗೆ ಪೌಡ್ರ್. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ. ನಮ್ದು ಅರ್ಶಿನ ಇಲ್ರಿ ಅದು ಅರ್ಶಿನ ಪುಡಿ.
ಮತ್ತು ಅರ್ಶಿನ ಅಷ್ಟು ತಿನ್ನಬಾರ್ದು ಅಂತಾರೆ ಮಮ್ಮಿ.
ಹಾಗಾಗಿ ಅರ್ಶಿನ ಇಲ್ಲ ಅಂತಂದ್ರೆ ಏನು ಮಾಡ್ತೀವಿ? ಆಮೇಲೆ ಖಾರ ಪುಡಿ ಹಾಕೊಳ್ಳೋಣ.
ಮೆಣಸಿನ್ಕಾಯಿ ಹಾಕಿದ್ರಿ.
ಮೆಣಸಿನ್ಕಾಯಿ ಹಾಕಿರ್ತೀರಿ ನೋಡಿ, ನೀವು ಖಾರ ಹಾಕೋರಿ.
ಸ್ವಲ್ಪ ಮಮ್ಮಿ ಭಾಳ ಖಾರ ಐತದ.
ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರುಚಿ ತಕ್ಕಷ್ಟು.
ಗ್ರೀ ನೆನಪ ಇಲ್ಲ ಮಮ್ಮಿಗೆ ಉಪ್ಪು ಹಾಕೋದು.
ಇಲ್ಲ ಇನ್ನು ಕ್ಯಾಬೇಜ್ ಅದು ಹಾಕ್ಬೇಕಲ್ಲ ಇನ್ನು.
ಹ್ಞೂ
ಈಗ ಉಪ್ಪು ಹಾಕೊಳ್ಳೋಣ. ನನಗಂತೂ ಚಮಚಲ್ಲಿ ಅಂತೂ ಗಾವನ ಆಗಂಗಿಲ್ಲ ರೀ ಉಪ್ಪು, ನಾನು ಕೈಲೇ ಹಾಕೊಳ್ಳೋದ್ರಿ. ನಮ್ಮ ಹರಿಪ ಚಮಚಲ್ಲಿ ಹಾಕಿದಿರ್ತಾಳ್ರಿ, ಉಪ್ಪಟ್ಟಿ ಉರಿ ಮಾಡಿರ್ತಾಳೆ ಒಂದೊಂದು ಪಲ್ಯ ರೀ.
ಹಂಗಾಗಲ್ಲ ಅದ ನಿಮಗೆ ಉಪ್ಪು ಉಪ್ಪು ಹತ್ತತೈತೆ, ತಾವೇನು ಮಾಡ್ಬೇಕಪ್ಪ?
ಈಗ
ನೀವು ಉಪ್ಪು ತಿಂದು ಬೆಳೆದವ್ರಲ್ಲ ನೀವು. ಉಪ್ಪು ತಿಂದು ನೋಡು, ನೀರು ಕುಡಿದು ನೋಡು.
ಇದೆಲ್ಲ ಹೋ ಇದು ಹೋಗಿ ನೀರಿನ ಅಂಶ ಹೋಗಿ ಎಣ್ಣೆ ಬಿಡ್ಬೇಕು ಇದ್ರಾಗ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಕ್ಯಾಬೇಜ್ ಹಾಕೊಂಬಿಡೋಣ. ಮಸಾಲೆ ಎಲ್ಲ ಚಲೋ ಹೊತ್ನ್ಯಾಗ ಫ್ರೈ ಆಗೈತ್ರಿ ಈಗ ಅದು.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋದೆ ಮತ್ತೆ.
ಹ್ಞೂ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿ ಹೆಂಗೆ ಘಮ ಘಮ ಅನ್ನತ್ತ.
ಹ್ಞೂ ಮತ್ತು ಡಿಫ್ರೆಂಟು ಕಾಣತೈತಿ, ಮಸ್ತ್ ಕಾಣತೈತಿ.
ಹಂಗೆ ಐಡಿಯಾ ಮಾಡ್ಬೇಕಾರಿಪ್ಪ ಏನ್ರ. ಏನಪ್ಪ ಕ್ಯಾಬೇಜ್ ತಿಂದು ತಿಂದು ಬೇಜಾರು ಆಕೈತಿ, ಕ್ಯಾಬೇಜ್ ನೋಡಿದ್ರದಾಗ ಆಕೈತಿ ಅಂತಂದಾಗ ಹಿಂಗೆ ಮಾಡ್ಕೊಂಬಿಟ್ನಿ ಅಂತಂದ್ರೆ ಎಲ್ಲರ ಮಸ್ತಾಗಿ ಹೊಡಿತಾರೆ, ಹೌದಿಲ್ಲ?
ಹ್ಞೂ
ಯಾರು ಬಿಡಂಗಿಲ್ಲ ಈ ಥರ ಮಾಡಿಬಿಟ್ನಿ ಅಂದ್ರೆ.
ಸುಕ್ಕ ಸುಕ್ಕ ಕ್ಯಾಬೇಜ್.
ಹ್ಞೂ
ಇವಾಗ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡೋಣ್ರಿ.
ಸಣ್ಣ ಉರಿಲೇ ಬಿಡ್ಬೇಕು ಒಂದು ಐದು ನಿಮಿಷ ಅದನ್ನು.
ಹಾಂ,
ಹ್ಞೂ ಅಂದ್ರೆ ಅದು ಒಳಗೆ ಕ್ಯಾಬೇಜ್ ಏನಾಕೈತಿ ಸ್ವಲ್ಪ ಬೇಯ್ತೈತೆ ಅದು ಎಲ್ಲರಿಗೂ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ ಲಾಸ್ಟಿಗೆ ಒಂದಿಟ್ಟು ಹಾಕಿ ಮಿಕ್ಸ್ ಮಾಡೋಣ ಈಗ.
ಇವಾಗೇನು ಮಮ್ಮಿ?
ಹಿಟ್ಟು ಚಲೋ ನೆಂದೈತೆ ಮೈಗಿದೆ.
ಹ್ಞೂ
ಈಗ ಪರೋಟ ಮಾಡ್ಕೊಂಬಿಡೋಣ.
ಹ್ಞೂ
ಹ್ಞೂ ಚಪಾತಿ ರೊಟ್ಟಿ ತಿಂದು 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 ಬೇಜಾರಾಗೈತೆ ಡೈಲಿ. ಅದಕ್ಕೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ನಾಷ್ಟ, ಡಿಫ್ರೆಂಟ್ ಊಟ ಮಾಡೋಣ ಇವತ್ತು.
ಹ್ಞೂ
ಈಗ ಚಪಾತಿ ಹೆಂಗೆ ಮಾಡ್ಕೊತೀವಲ್ಲ ಹಂಗೆ ಮಾಡ್ಕೊಳ್ಳೋಣ ಮೊದಲು.
ಹ್ಞೂ
ಚಪಾತಿ ಮಾಡ್ಕೊಂಡ ರೀತಿಯಲ್ಲೇ ಮಾಡ್ಕೊಳ್ಳೋಣ. ಈಗ ಇದ್ರ ಮ್ಯಾಗ ಸ್ವಲ್ಪ ಎಣ್ಣೆ ಹಚ್ಚೋಣ.
ಅದ್ರ ಮೇಲೆ ಮತ್ತೊಂದು ಚಪಾತಿ ಹಾಕ್ಬೇಕೇನು ಮಮ್ಮಿ?
ಇಲ್ಲ ನೋಡಿ ನೀನು ಏನು ಮಾಡ್ತೀನಿ ಅಂತ. ಈಗ ಸ್ವಲ್ಪ ಎಣ್ಣೆ ಸರ್ಕೊಳ್ಳೋಣ ನೀನು ಹಿಂಗೆ. ಹ್ಞೂ ಹಿಂಗೆ ಎಣ್ಣೆ ಸರ್ಕೊಂಡು ಸ್ವಲ್ಪ ಹಿಟ್ಟು ಉದುರಿಸಿ ಹಿಂಗೆ ಮಾಡ್ಕೊಳ್ಳೋಣ. ಹ್ಞೂ ಹಿಂಗೆ ಮಾಡ್ಕೊಂಡು ಈಗ ಹಿಂಗೆ ಸುತ್ಕೊಂಬಿಡೋಣ. ಇಲ್ಲ ಒಳಗೆ ಹಾಕೋಣ ಹಿಂಗೆ ಇದನ್ನ. ಈಗ ಇದನ್ನು ಲಟ್ಸೋಣ, ಗೊತ್ತಾತ?
ಹ್ಞೂ
ಈ ತವ ಕಾಯಕ್ಕಿಟ್ಟು ಈಗ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಇದ್ರ ಮೇಲೆ, ಇದ್ರ ಮ್ಯಾಗ ಎಣ್ಣೆ ಹಾಕ್ಕೊಂಡು ಈಗ ಇದನ್ನು ಹೊಳಿಸಾಕೋಬೇಕ್ರಿ ಈ ಥರ. ನೀವು ಬೇಕಂದ್ರೆ ತುಪ್ಪಾರ ಹಾಕೋರಿ, ಎಣ್ಣೆರ ಹಾಕೋರಿ, ಏನಾರ ಹಾಕೋರಿ. ನಾನು ಇದು ಹಾಕೇನಿ ರೀ, ಎಣ್ಣೆ ಹಾಕೀನಿ ರೀ, ತುಪ್ಪ ಗಿಪ್ಪ ಹಾಕಿಲ್ಲ ರೀ. ಈ ಥರ.
ಹ್ಞೂ ಇಲ್ಲೊಂದು ಚಪಾತಿ ಪರೋಟ ರೆಡಿ ಆಗೈತೆ ರೀ. ಮತ್ತೊಂದು ಮಾಡತ್ತೆ ಮಮ್ಮಿ?
ಹ್ಞೂ ಮತ್ತೊಂದು ಮಾಡಾಕತ್ತೀನಿ ಮನೆ.
ತನ್ನಂಗೆ ಆಗ್ತದೆ, ತಿನ್ನಂಗೆ ಆಗಲ್ಲ ಮಮ್ಮಿ. ಇದು ಒಂದು ನಾಲ್ಕು ಮಾಡ ಪರೋಟ.
ಏನು ಚಪಾತಿನ ಪರೋಟ ಅಂದ್ರೆ ಪರೋಟ ನಾವು ಚಪಾತಿ ಹಿಟ್ಟಿಲ್ಲೇ ಮಾಡಿದ್ದು.
ಹ್ಞೂ
ಹ್ಞೂ ಏನು ಮಾಡಿಟ್ರಿ ಮತ್ತೆ ಅವಾಗ ಬಂದು ಬಂದಾಗ ಮಾಡ್ಕೊಡ್ತೀಯನ? ಮಾಡಿಟ್ಬಿಟ್ರಿ ಈಗ ಯಾರಿಗೆ ಬೇಕು ತಿಂತಾರತ್ತಾಗ.
ಆದವ ಮಮ್ಮಿ?
ಮಾಡಾಕತ್ತೀನಿ ನೋಡಮ್ಮ.
ನಾನು ಮಾಡ್ತೀನಿ ಬಾ ಒಂದೆರಡು ಪರೋಟ.
ಏನ ಈ ಥರ ಮಾಡಕ್ಕೆ ಬರ್ತೈತೆ ನೋಡಿ.
ಹ್ಞೂ
ನೋಡಿರಿ ಹಿಂಗೆ ಮಾಡಿ ಇದನ್ನು ಹಿಂಗೆ ಮಡ್ಚ್ಕೋಬೇಕು. ಐಸ್ ಐಸಿನ ಕಡೆ ಬಂತನಮ್ಮ ಮೀನಕ್ಕೆ ಹಾಕೋದು.
ಹ್ಞೂ
ಈ ಥರ ಮಾಡಿ ಹಿಂಗೆ ಮಾಡಿಬಿಟ್ನಂದ್ರೆ ಲಚ್ಚ ಪರೋಟ ರೆಡಿ ಆಗ್ತಾವೆ.
ಆ ಥರ ರೆಡಿ ಆಕ್ಕವು. ಊದ ಇದು ಮಾಡತ್ತೇನು ಮಮ್ಮಿ ಲೋಬಾನ?
ಹ್ಞೂಮ್ಮ, ಇಲ್ಲಾಂದ್ರೆ ಅಮ್ಮನ ಜೋಡಿ ನಾವು ಹೋಗಿದ್ದೆ. ಮತ್ತು ಇದು ಊದೊಂದು ಕಟ್ಟದೈತಲ್ಲ, ಹಂಗಾಗಿ ಮತ್ತು ಅದಕ್ಕೆ ಅಮ್ಮಾರು ಏನಂದ್ರೆ ನಾವು ಹೋಗ್ಬರ್ತವ್ರಿ, ಏನು ಭಾಳ ಇಲ್ಲ ಏನಿಲ್ಲ, ಹೋಗಿ ಬರ್ತೀನಿ ನಾನು, ನೀನು ಒಂದು ಹೂ ಕಟ್ರಿ ಅಂತಂದ್ರೆ ಹ್ಞೂ ಮಂದು ಜಜ್ಜಿದೆ ನೋಡಿ.
ಹ್ಞೂ ಹ್ಞೂ
ನಾನು ನಾಷ್ಟ ಮಾಡಿ ಕಟ್ಲೇನ?
ನಾಷ್ಟ ಮಾಡಕಟ್ಟಂತ ಬಿಡು.
ಇಲ್ಲ ಅಂತಂದ್ರೆ ಕೈ ಸಾಯ್ಬಿಡೈತಿ ಮೈಗದು ಜಜ್ಜಿನ ಅದನ್ನು. ಹಾಂ ಒಂದೆರಡು ಚಪಾತಿ ತಿಂದು ಹೌದಿಲ್ಲ.
ಹ್ಞೂ ಹ್ಞೂ
ಹೆಂಗೈತಮ್ಮ ಪರೋಟ ಕ್ಯಾಬೇಜ್ ಪಲ್ಯ?
ಮಸ್ತಾಗಿತ್ತು, ಸೂಪರ್, A one.
ಹಾಂ, ಹೆಂಗೈತೆ ಅರ್ಷಿಯಾ? ಚಲೋಗಿತ್ತ? ನೀವು ಶಾಲೆಗೆ ಏನು ಉಂಡು ಬಂದಿದ್ರಿ?
ಉಪ್ಪಿಟ್ಟು ಸಿರಾ
ಬಂದಿತ್ತನ? ಹ್ಞೂ ಹ್ಞೂ ಇಲ್ಲಿ ಬಂದು ಪರೋಟ ಕ್ಯಾಬೇಜ್ ಪಲ್ಯ ತಿಂದ್ರಿ.
ನಮಗೆ ಮೊದಲೆಲ್ಲ ಇದು ಬರ್ತಿತ್ತು, ಗಟ್ಟ ಮೊಸರು ಉಪ್ಪಿಟ್ಟು,
ಹ್ಞೂ ಉಪ್ಪಿಟ್ಟು ಬರುತ್ತಲ್ಲ, ಹೌದು.
ಮಸ್ತ್ ಇರ್ತಿತ್ತು
ಹ್ಞೂ ಚಲೋ ಇರ್ತಿತ್ತು. ಈಗ ಉಪ್ಪಿಟ್ಟು ಅಷ್ಟನ ಏನು ಮೊಸರು ಬರುತ್ತಮ್ಮ?
ಉಪ್ಪಿಟ್ಟು ಅಷ್ಟೇ.
ಉಪ್ಪಿಟ್ಟು ಅಷ್ಟ ಬರುತ್ತೇನೆ ಈಗ. ಹ್ಞೂ ಬರೋ ಬರೋ ಉಂಡು ಊದೋದು ಕಟ್ಟನ್ರಿಮ್ಮ. ಹ್ಞೂ ಹಾಕೇ ಕೊಡರಿಪ್ಪ, ನಿನ್ನ ಕೊಟ್ಟಂಗೆ ನೀನು ಅಷ್ಟ ಸಾಕು, ನಾ ಕಟ್ತೀನಿ.
ಹ್ಞೂ
ನಮ್ಮಮ್ಮ ಹುಬ್ಳಿಗೆ ಹೋದ್ರಿ, ನಮ್ಮ ಬಾಬಾ ಬಂದರು.
ಏಕೆ ಬೇಡ.
ನಮ್ಮ ಬಾಬಾನ್ ಗಾಡಿ ನೋಡ್ರಿ, ನಮ್ಮ ಬಾಬಂಕಿನ ದೊಡ್ಡೈತ್ರಿ ನಮ್ಮ ಬಾಬಾನ್ ಗಾಡಿ.
ಯಾಕಂದ್ರೆ ಏನದು?
ನಮ್ಮ ಬಾಬಂಕಿನ ದೊಡ್ಡೈತ್ರಿ ನಮ್ಮ ಬಾಬಾನ್ ಗಾಡಿ.
ಹ್ಞೂ,
ವಜ್ಜೆ ಅನ್ಸಲ್ಲ ರೀ ಬಾಬಾ, ಬಿಡ ಮುಂದ್ರಿ ಅವು.
ಅದ್ರ ರೋಜ್ ಆಗ್ತೈತಿ.
ಹಾಂ, ಅದು ಗಾಡಿ ನೋಡಿದ್ರನ
ಹೊತ್ಕೊಂಡು ಹೋಗ್ತೀವಿ ನಾವು. ಇಲ್ಲ, ಹೊತ್ಕೊಂಡು ಹೋಗಂಗಿಲ್ಲ, ಅದನ್ನು ಹತ್ತಿ ಹೋಗೋದು.
ಹತ್ತಿ ಹೋಗೋದಂದ್ರೆ ಅಂದ್ರೆ ಮೊದ್ಲಿನ ಸಣ್ಣ ಇರ್ತಾವಲ್ರಿ.
ಹಾಂ, ಸ್ವಲ್ಪ ದೊಡ್ಡ ಅದ.
ಹ್ಞೂ, ವೇಟ್ನ ಇರ್ತಾವ್ರಿಪ್ಪ ಇವು. ಹೋಯ್ ಬರ್ರಿ ಬಾಬಾ. ಇಲ್ಲಿ ಅಷ್ಟ್ರ ಕೂಡ ಲೋಬನ ಕಟ್ಟಕೈತಿ. ಇದು ನಮ್ಮಮ್ಮಾಗ ಕ್ಯಾಬೇಜ್ ಪಲ್ಯ ಒಂದು ಉಣ್ಣಂಗಿಲ್ರಿಪ್ಪ ಅವರು, ಅದಕ್ಕೆ ಒಣ ಮೀನು ಪಲ್ಯಾರ ಮಾಡ್ಬೇಕಂತಂದ್ರೆ ಈಗ ಅವ್ರಿಗೆ ಒಂದು ಸ್ವಲ್ಪ ಒಣ ಮೀನು ಪಲ್ಯಾರ ಮಾಡಿಟ್ರೆ ಹುಬ್ಬಳ್ಳಿಯಿಂದ ಬಂದು ಊಟ ಮಾಡ್ತಾರೆ ಅವ್ರು. ಅರ್ಶಿ ಬಾಂಡೆ ಹಾಕಿ ಕೊಡ್ಲಿ ಅಮ್ಮ ನಾನು? ಅದೊಂದಿಷ್ಟು ತಿಕ್ಕೊಂಬಂದ್ಬಿಡು, ಆಮೇಲೆ ಕಡೆ ಕಟ್ಕೊಂತ ಕುಂದ್ರನ್ರಿ ಅಂತ ಅಷ್ಟು ಕಡೆ ಯಾವ. ಹ್ಞೂ ಹಾರಿಪ್ಪ ಹಾಕಿರ್ತ ಹಾಕಿ ಕಟ್ಟಕ್ಕೆ ಬರಲ್ರಿ, ನಮ್ಮ ಅರ್ಶಿಯ ಕಟ್ಟಿಲ್ಲ ನೋಡ್ರಿ ಚೀಟ್. ಇಲ್ಲಮ್ಮ ಒಣ ಮೀನು ಪಲ್ಯ ರೆಡಿ ಹಾಕತ್ರಿ. ಆ ಕಡೆ ಉಳ್ಳಾಗಡ್ಡಿ ಕುದಿಯಾಕಿಟ್ಟೀನಿ ರೀ. ಇಲ್ಲ ಮೀನು ಹುರಿದಿರಿ, ಬೊಂಬಿಲ್ ಮೀನು.
ಇವಾಗ ಇಲ್ಲಿ ಊದ್ ಕಟ್ಟೋದಾತ್ರಿ. ಈ ಚೀಲದೊಳಗೆಲ್ಲ ಹಾಕಿವಿ, ನಿನ್ನೆ ಮಾಡಿದ್ದು ಇವತ್ತು ಮಾಡಿದ್ದೆಲ್ಲ.
ಇನ್ನೂ ಅದಾವ್ರಿಪ್ಪ, ಈಗ ಎರಡು ಕೆ ಜಿ ಆತು ನಿನ್ನಿದ್ದ, ನಿನ್ನೆ ಒಂದು ಕೆ ಜಿ ಇವತ್ತೊಂದು ಕೆ ಜಿ. ಈಗ ಇನ್ನೊಂದು ಜಜ್ಜಿರುವ ಅಂತಂದ್ರೆ ಇವ್ರು ನೋಡಿ ಹೆಂಗೆ ಮಾಡಾಕತ್ರಿ ಇವ್ರು. ಹೊಲ್ರಂತ ಜಜ್ಜಾಕ್ರಿ.
ಈಗ ಟೈಮ್ ಆಗಲಿ ಎರಡು ಗಂಟೆ ಆತವ, ಮತ್ತು ಐದು ಗಂಟೆ ಮಟ್ಟ ಹಾಕೈತೆ ನೋಡು.
ಹಾಂ,
ಮತ್ತು ನೀನು ಕಾಲು ನೋತೈತಂತಿ.
ಡೈಲಿ ಒಂದೊಂದು ಮಾಡೋಣ ಹಂಗಾದ್ರೆ.
ಹ್ಞೂ
ಈಗ ಆತ್ರಿಪ್ಪ ಇದೊಂದು. ಅವು ಎರಡು ನೋಡ್ರಿ ಎಷ್ಟೊಕ್ಕಂದ ಅದು. ಇನ್ನೂ ಅದ ಹೋದ ಇನ್ನೂ ಕಟ್ಟಿದ್ವು ಸಾಕು ಬಿಡು ಅಂತಂದ್ರೆ ಅಮ್ಮ ಇವ ಇರ್ಲಿ ಬಾ ಅಂತ ಅನ್ನಕತ್ತಾರ. ಆಯ್ತು ಬಿಡ್ರಿಪ್ಪ ಹಂಗ ಮತ್ತೆ ತೊಗೊಂಬಂದ್ವಿ ಹೌದಿಲ್ಲ ಅವನ್ನ ಕಟ್ಟಿಟ್ಬಿಟ್ರತ್ತಾಗ ಚಿಂತೆ ಬಿಡೋದು.
ಹ್ಞೂ
ಮತ್ತೇನು ಮಾಡ್ತೀವಿ? ವರ್ಷ ಏನು ಮಾಡಕತ್ತ ಮಕ್ಕೊಂದನ?
ಮಕ್ಕೊಂಡ
ಅವ್ರಿಗೆ ಇವತ್ತೆಲ್ಲ ಊರಾಗೆಲ್ಲ ಅಡ್ಡಾಡ್ಸ್ಯಾರಲ್ಲ ಇವತ್ತು, ಊರಾಗೆಲ್ಲ ಅಡ್ಡಾಡ್ಯಾರಪ್ಪ ಅವ್ರು ಇವತ್ತು. ಇಲ್ಲೇ ಹೋದ್ರಲ್ಲ ನಮ್ಮ ಮನೆ ಮುಂದೆ ಆದ ಶಾಲೆಗಿಂತ ಅಂತ ಇದನ್ನ ಹಾಕದ್ರ ಅವ್ರು ಹಾಕಿ ಕಟ್ಟಿ ಎತ್ತಿಟ್ಟು ಸಾಕೈತೆ ಜದ್ ಬೇಡ.
ರ್ಯಾಲಿ ಸಾಕು ಬಿಡು.
ಮೆಹಂದಿ ಹಚ್ಚ ನೋಡ್ರಿ ಅರಿ ಅರಿಪನ್ ಕೆಲಸ ಅಂದ್ರೆ ಅದ ಕೆಲಸ ರೀ.
ಈಗ
ನಾನು ಒಬ್ಬೇಕೇನ ಇದು ಮಾಡಿದ್ರಿ ಈಗ ಅವನ ಕಟ್ಟಿದೆ ಬರ್ರಿವ ಅಂತಂದ್ರೆ ಆಕಿ ಮೆಹಂದಿ ಹಚ್ಕೊಂಡ್ ಬಂದ್ಲ, ಆಕಿ ಬಾಂಡೆ ತಿಕ್ಕಿ ಮಕ್ಕಂಡ್ಲ. ನಾನು ಬೊಂಬಿಲ್ ಪಲ್ಯ ಮಾಡಿ ಇದನ್ನ ಕಟ್ಕೋ ಅಂತ ಕುತ್ಕೊಂಡೆ ನಾನು.
ನಾನು ಇದು ಮಾಡೇನಿ.
ಸ್ವಲ್ಪ ಚಹಾ ಮಾಡಿದ್ರಿ, ಚಹಾ ಕುಡಿಯಾಕತ್ತೀರಿ. ಅಮ್ಮ ಬಂದ್ರು ಹುಬ್ಳಿಗೆ ಹೋಗಿ ಅವ್ರಿಗೆ ಊಟ ಕೊಟ್ಟೆ ರೀ. ಊಟ ಮಾಡಿದ್ಮೇಲೆ ಚಹಾ ಮಾಡಿದ್ದೆ ರೀ. ಅವ್ರು ನಾನು ಕೂಡ ಚಹಾ ಕುಡಿಯಾಕತ್ತಿ. ಈಗ ಉಣ್ಬೇಕಿಲ್ಲ ಮೀನ ಸ್ವಲ್ಪ ಅನ್ನ ನೀವು ಸಾಕ್ರಿ.
ಒಲ್ವ ಸಾಕು.
ಚಪಾತಿದ್ದು ಮಸ್ತಾಗಿ ಹ್ಞೂ ಚಾದೊಳಗೆ ಎದ್ಕೊಂಡು ತಿಂದ್ಬಿಡ್ರಿ.
ಅದನ್ನ ತಿನ್ನಾಕತ್ತೀನಿ.
ನಮ್ಮ ಮನೆಯವ್ರು ಬಂದ್ರಿ ಕೆಲ್ಸಕ್ಕೆ ಹೋಗಿರಿ. ಆಸಿಫ್ ಒಂದು ನೂರು ರೂಪಾಯಿ ಕೊಡೋದು ನೋಡ್ರಿ ಕಟಿಂಗಿಗೆ ರೀ.
ಎದಕ್ಕೆ?
ಕಟಿಂಗ್ ಮಾಡ್ಸ್ಕೊಂಬರಾಕ್ರಿ.
ಇಲ್ಲಲ್ಲ, ತಾ ನೋಡಿದೆ.
ಇಲ್ರಿ, ಬರ್ತಾನ್ರಿ ಈಗ ಅವ್ನು ಕೊಡ್ರಿ. ಏಸ್ರಿ ಹಾಲಿನ ಪ್ಯಾಕೆಟ್ ಹಾಲು ಮಾರಾರ ಒಂದಿನ ಅಷ್ಟ ಮಾರಾದ್ರಿ ಅವನ್ರಿ. ಎಸ್ಪೇರ್ಡ್ ಎಸ್ಪೇರ್ಡ್ ಹಾಕವ ಅಂತ ಹೇಳಂದ್ರಿ. ಮತ್ತೆ ಉಳ್ದು ಒಂದು ಹೊಳ್ಳಿ ಕಳಿಸ್ತಾರೇನ್ರಿ ಅವ್ರ? ನೀವು ತೊಗೊಂಬಂದು ಒಟ್ಟಿಗೆ ಕುತ್ಕೊಂಡ್ಬಿಡ್ತೀರಲ್ಲ ಮನ್ಯಾಗ ರೀ ಅವನ್ನ.
ಏನಾಗ ಇದ್ದಾಗ ತರ್ಬೇಕು,
ಡೈಲಿ ಸಿಗ್ತಿರ್ತಾವ್ರಿಪ್ಪ
ಇದ್ದಾಗ ತರದ, ಇಲ್ದಾಗ ಇರಲ್ಲ ಬಿಡೋದು.
ಅವು. ಏನ್ರಿ
ಬಿಸ್ಕಿಟ್ ರೀ ತರ್ಬೆ.
ಅದು ಮ್ಯಾರಿಗೋಲ್ಡ್ ಒಂದು ಬಂಡಲ್ ಬರುತ್ತೆ, ಸುಮ್ಮನೆ ನಾನು ತೊಗೊಂಬಂದ್ಬಿಟ್ರೆ ಮುಗ್ದೋಯ್ತಾ. ಟ್ವೆಂಟಿ ಟ್ವೆಂಟಿ ತಿನ್ನಂಗಿಲ್ಲ ಬಿಡಂಗಿಲ್ಲ ರೀ ಯಾರ ಅವನ್ನ.
ಹಾಂ,
ಹಾಂ ಹಾಂ
ಯಾಕೆ?
ಟ್ವೆಂಟಿ ಟ್ವೆಂಟಿ ಚಲೋ ಇರಂಗಿಲ್ಲ ರೀ. ಏನು ಉಳ್ಕ ಉಳ್ಕ ತಗೊಂಬಂದಿರ ಅದ್ರಾಗ ಒಂದಿವ್ಸ ಇದ್ರಾಗ ಒಂದಿವ್ಸ
ಅವನ ಕೊಟ್ಟ ಯಾಕಲ್ಲ ಯಾಕ್ರೆ
ಸಾಕು ಬಿಡ್ರಿಪ್ಪ. ಹಳ್ಯಾಗ ಹಾಕಿಟ್ರಿ ಅದ್ರಾಗ ಏನು ಮಾಡ್ತೀರಿ?
ರಗಳತ್ರಿ ರಗಳತ್ತೆ.
ಹಾಂ ರಗಡಕ ತಗೋರಿ, ಮುಚ್ಚಿರ ಅದನ್ನ ಇದನ್ನ ಫ್ರಿಜ್ಜಿನ ಕದಾರಿ. ಅವ್ನ್ಗೆ ಒಂದು ನೂರು ರೂಪಾಯಿ ಕೊಡ್ಲಿ ಆಸಿಪುರಿ ಕಟಿಂಗ್ ಮಾಡ್ಸ್ಕೊಂಬರ್ತಾನಂತ್ರಿ ಅವನು. ಇಷ್ಟೊತ್ತನ ಗಂಟು ಬಿದ್ದು ಗಂಟು ಬಿದ್ದು ಹೋಗ್ಯಾನ್ರಿ ಅವ್ನು ನನ್ನ ಕಡೆ ಇಲ್ಲ ಅನ್ನೋದ್ರೊಳಗಂದ್ರೆ. ಇವಾಗ ನಾವು ಅಂಗಡಿಗೆ ಹೋಗಿ ಬಂದ್ರಿ. ಅಂಗಡಿಗೆ ಹೋಗಿ ಬಂದು ಕೂತ್ಕೊಂಡಿದ್ದೀರಿ. ಯಾರಿಪ್ಪ ಓದ್ಸಾಕತ್ತಾಳ ಅಲ್ಲಿ. ಬಟ್ಟೆ ತೊಳಿಬೇಕಂದೆ ನಾನು, ಆಕೆ ತೊಳಿತಾಳ ಅಂತ್ರಿ. ನನಗೆ ಅಡುಗೆ ಮಾಡಿ ಅಂತಂದು ಹೇಳಿದೆ. ಹರ್ಷಿಯಾಗಿ ಯಾಕೆ ನಡೋ ನುಸಾತೈತಂತ್ರಿ. ಸುಲ್ತಾನ ಏನು ಮಾಡತ್ತಿದ್ರ ಅಮ್ಮ ಅದು ಕುಂತಿದ್ರ. ಸುಲ್ತಾನ್ ದಾದಿ ಮಂಕುಡ್ ಹುಬ್ಳಿಗೆ ಹೋಗಿ ಬಂದಾರಿ. ಹೋಗಿ ಬಂದು ಮನೆಗೆ ಹೋಗಿದ್ದಾರೆ ಮತ್ತೆ ವಾಪಸ್. ಈಗ ಬಂದಾರಿ ಮತ್ತೆ. ಹಾಂ ಸಣ್ಣಪ್ಪ ಕುಂತಿದ್ರ. ಹ್ಞೂ
ಇಲ್ಲ ಮಮ್ಮಿ ಖುರಾನ್ ಓದಾತಾರ್ರಿ. ಅಪ್ಪ ಚಿಕನ್ ತಂದಾರ. ಈಗ ಆಕಿ ಅಪ್ಪ ಅರ್ಬಿ ಒಗ್ಯಾತಾರ. ಆಕಿ ಒಗದ್ ಬಂದ ಚಿಕನ್ ಪಲ್ಯ ಮಾಡ್ತಾಳ್ರಿ. ಮಳಿ ಬರತೈತಿ, ಛತ್ರಿ ಇಟ್ಕೊಂಡ್ ಮಾಡತ್ತಾರ.
ಈಗ ಚಹಾ ಕೊಟ್ಟು ಬಂದಿರ ಅಮ್ಮಗ ಮತ್ತು ಬೇಸ್ಕೊಂಬಂದಿರ ನಾನು. ಆಸಿಫ್ ಕಟಿಂಗ್ ಮಾಡ್ಸ್ಕೊಂಬಂದನ್ರಿ ಮತ್ತು ಹೋಗಿ ಮತ್ತೆ ಹಂಗೆ ಮಾಡ್ಸ್ಕೊಂಬಂದನ್ರಿ. ಅದಕ್ಕೆ ನಾನು ಬೇದ್ರಿ ಅವ್ರ ಚಾಚಾರು ಬೇಯಕತ್ತಾರ ಅಲ್ಲಿ. ಅವ್ರ ಚಾಚಾ ಹೇಳ್ತಾನೆ ರೀ ಅವನು, ನಾನು ಈಗ ಚಾಚಾ ಮಾಡಿಸಿ ಅಂತ ಮಾಡಿಸಿ ಅಂತಾನ, ಚಾಚಾ ಮಾಡಿಸ್ಕೊಂಡು ನೀನು ಅಂತಂತಾನ್ರಿ ಅವ್ರ ಚಾಚಾ ಹೊಳ್ಳಿರಿ ಅವನು. ಯಾವ ಉಂಬರ್ನೊಳಗೆ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕಂತಾರೆ. ಅಮ್ಮನ ಹಂಗೆ ಬೇರೆ ಕಚೇರಿ ಅದಕ್ಕೆ ಹೊಳ್ಳ ಮಳ ಹುಡುಗ ಬಟ ಬಟ ಹಚ್ತೀನಿ ಸುಮ್ಮನೆ ಕುಂದ್ರು ಅಂತ ಹೇಳಂದು. ಅದೇನು ಹೇಳ್ತಾರಿಪ್ಪ ಅವ್ರು ಡೈಲಾಗ್ ರೀ, ಮಳಿ ಬಂದ್ರೆ ಕೆಡಲಂತ ಮನೆ ಮಗ ಉಂಡು ಕೇಳಾರಂತ ನೀ ಸುಮ್ಮನೆ ಕುಂದ್ರ ಅಂತ ಅಂದ್ರೆ, ಹೌದು ಬಿಡಮ್ಮ ಮಗ ಮಾಡಿದ್ದ ಕರೆಕ್ಟ್ ಬಿಡ್ರಿಪ್ಪ ಹಂಗಾದ್ರೆ ಹೋಗ್ಲಿ ಆ ಕಡೆ ಅಂತ ಹೇಳಿ ಸುಮ್ಮನೆ ಅದೇ ನಾನು. ಮತ್ತೆ ಏನು ಮಾಡ್ಬೇಕು ಅದು ಕಟಿಂಗ್ ನೋಡ್ರಿ, ಅದು ಮಾಡಿಸ್ಕೋದು ಬಿಟ್ರೆ ಹಂಗನ ಇದ್ರ ಚಂದ ಕಾಣಿಸದ್ನ ಏನ್ರಿ ಅವನ. ಹೋಗಿ ಹಂಗೆ ಮಾಡ್ಸ್ಕೊಂಬರ್ತಾನೆ ರೀ. ಸುಳ್ಳು ನನ್ನ ಕಡೆಯಿಂದ ಬೇಸ್ಕೊಂತ ಕುಂದಿರ್ತಾನೆ ರೀ. ಮಾಡ್ಸ್ಕೊಂಬರ್ಬೇಕಂತ ನೋಡ್ರಿ ಪಿಜಾ ಮಾಡ್ಸ್ಕೊಂಬರ್ರಿ ನೀವು ಹಂಗೆ. ಬೇಡಂದ್ರೆ ಬೇಡ ಅಂತ ಬಿಡ್ರಿ ಅವ್ರು ಚಾಚಾಗ್ರಿ. ಬೇಸ್ಕೊಳ್ಳೋದನ್ನ ಇಲ್ಲ ನೋಡ್ರಿ ಮತ್ತೆ ಹೇಳಿದ್ರೆ ಅವ್ನು ಹೆಂಗೆ ಮಾಡ್ತಾನೆ ರೀ.
ಇದು ಚಿಕನ್ ತೊಗೊಂಬಂದೈತ್ರಿ, ಅದು ಕರಿ ಮಾಡಿಬಿಡ್ತೀವಿ ಚಿಕನ್ ಕರಿ ರೀ. ಅದಕ್ಕೆಲ್ಲ ನೋಡ್ರಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಂದೆರಡು ಗೋಡಂಬಿ, ಒಂದೆರಡು ಬಾದಾಮಿ ರೀ. ಇವನ್ನೆಲ್ಲ ಏನು ಮಾಡೋಣಪ್ಪ ಅಂದ್ರೆ ಹುರ್ಕೊಂಬಿಡೋಣ ರೀ. ಈಗ ಅರ್ಶಿ ಮಾಡಕತ್ತಾಳ್ರಿ, ಆಕಿಗೆಲ್ಲ ರೆಡಿ ಮಾಡಿ ಕೊಟ್ಟೆ ನಾನು. ಹ್ಞೂ ಇಲ್ಲಿ ಅರ್ಶಿ ಪಲ್ಯ ಮಾಡಕತ್ತಾಳ್ರಿಪ್ಪ. ಇದು ಕರಿನ ಚಿಕನಿಂದ. ಇದು ಸ್ವಲ್ಪ ಖಾರ ಉಪ್ಪು ಅದು ಕರೆಕ್ಟಾಗಿ ಹಾಕಿ ಮಾಡಕತ್ತಾಳ್ರಿ. ಇಲ್ಲಿ ಸ್ವಲ್ಪ ಕಡಿಮೆ ರೀ ಇದಕ್ಕೆ ಖಾರ ಅಂತ ಅಮ್ಮ ಹಾಕಕ್ಕೆ ಹೋಗ್ಬೇಡ್ರಿ ಅಂತಾರೆ. ಹಾಗಾಗಿ ಎರಡೆರಡು ಮೆಣಸಿನ್ಕಾಯಿನ ಮೂರು ಹಾಕಿದ್ದೆ ನಾನು ಅಷ್ಟ ಕರಿ ಇದು ಮಾಡೋ ಮುಂದೆ, ಮಿಕ್ಸಿ ಮಾಡೋ ಮುಂದೆ ಅಷ್ಟೇ ರೀ ಅವ್ರಿಗೆ. ನಮಗೆ ಜಾಸ್ತಿ ಹಾಕ್ಕೊಂಡಿವಿ ನಾವು ಅದಕ್ಕೆ. ಹಾಗಾಗಿ ಇದು ಸಪ್ಪನ್ ಸಾರು ರೀ. ಉಪ್ಪು ಅದು ಕರೆಕ್ಟ್ ಹಾಕ್ತೀವಿ, ಇದು ಖಾರ ಅಷ್ಟು ಹಾಕಬೇಡ್ರಿ ಅಂತಾರೆ ಅವ್ರು. ಅದು ಗುಳ್ಗೆ ತೊಗೊಂಡು ತೊಗೊಂಡು ಅವ್ರಿಗೆ ಏನಾಗೈತಪ್ಪ ಅಂತಂದ್ರೆ ಬಾಯಿ ಬಂದಂಗೆ ಆಗ್ಬಿಟ್ಟೈತ್ರಿ ಅವ್ರಿಗೆ. ಹಾಗಾಗಿ ಅವ್ರಿಗೆ ಖಾರ ಇಲ್ದನ ಸಾರು ರೀ ಹಾಕ್ತೀವಿ, ಲೈಟಿಗೆ ಹಾಕ್ತೀವಿ ಸ್ವಲ್ಪ. ಇದೆಲ್ಲರದು ಊಟ ಆತ್ರಿ. ಲಾಸ್ಟಿಗೆ ಆ ಸಿಪ್ಪಿ ಉಣ್ಣಾಕತ್ತಾನ ರೀ. ಅವ್ನಿಗೆ ಎಗ್ ರೈಸ್ ಐತಲ್ರಿ ಒಂದು, ನಾವೇನಾರ ಮಾಡ್ಕೊಂಡ್ರೆ ಅವ್ನಿಗೆ ಎಗ್ ರೈಸ್ ಬೇಕು ರೀ. ಎಗ್ ರೈಸ್ ಮಾಡಿದಿರಿ ಅವಂಗೆ, ಎಗ್ ರೈಸ್ ಉಣ್ಣಾತಾನ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ Please Subscribe ಮಾಡಿರಿ, ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. Okay, take care, bye.